ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ KSRTC ನೌಕರರು ಮತ್ತು BMTC ನೌಕರರು ಅಂದರೆ ಚಾಲಕರು ಮತ್ತು ನಿರ್ವಾಹಕರು, ಇವರಿಗೆ 38 ತಿಂಗಳಿಂದ ಹಿಂಬಡ್ತಿ ವೇತನ ಕೊಟ್ಟಿಲ್ವಂತೆ. ಯಾಕೆ ಕೊಡೋಕ್ಕಾಗ್ತಾ ಇಲ್ಲ? ಇವ್ರಿಗೆ ಹೊಸ ಹೊಸ ಬಸ್ಸುಗಳನ್ನು ತಗೊಳ್ಳೋಕ್ಕೆ ಆಗ್ತಾಯಿದೆ. ಹೊಸ ಬಸ್ ತಗೊಂಡ್ರೆ ಇವರಿಗೆ ಯಾಕೆ ಕಮಿಷನ್ ಬರುತ್ತೆ? ಪಾಪ ಈ ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ಆ ಹಿಂಬಡ್ತಿ ವೇತನ ಕೊಟ್ಟರೆ ಇವ್ರಿಗೆ ಯಾವುದೋ ಕಮಿಷನ್ ಬರಲ್ಲ. ಅದರಿಂದ ಇವತ್ತು ವಿಧಾನಸೌಧದಲ್ಲಿ ಮತ್ತು ಅವ್ರ ಪರವಾಗಿ ಯಾರು ಮಾತಾಡೋರು ಒಬ್ಬರು ಶಾಸಕರು ಇಲ್ಲ, ಒಬ್ಬರು ಯಾರೂ ಇಲ್ಲ ಇವತ್ತು. ಆ ಮಟ್ಟಕ್ಕೆ ಇವತ್ತು ಪಾಪ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸರಿಯಾದ ರೀತಿಯಲ್ಲಿ ಸಂಬಳಗಳಿಲ್ಲ. ಆಮೇಲೆ ಬಸ್ಸು ಒಂದು 5 ನಿಮಿಷ ಮುಂಚೆ ಹೋದರೆ ಅಲ್ಲಿ ಬಸ್ ನಿಲ್ದಾಣಗಳಲ್ಲಿ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಮತ್ತು ಎಲ್ಲರ ಯಾರೋ ರಿಕ್ವೆಸ್ಟ್ ಮಾಡ್ಕಂತ ಅಲ್ಲಿ ನಿಲ್ಲಿಸಿದ್ರು ಅಲ್ಲಿ ಕೂಡ ದಂಡ ಹಾಕ್ತಾ ಇದ್ದಾರೆ. ಅವರಿಗೆ ಕೊಡುವ ಸಂಬಳದಲ್ಲಿ ಅರ್ಧ ಸಂಬಳ ಬರೇ ದಂಡಕ್ಕೆ ಹೋಗ್ತಾ ಇದೆ. ಈ ಥರ ಆದರೆ ಈ ಚಾಲಕರು ಮತ್ತು ನಿರ್ವಾಹಕರು ಕೆಲಸ ಮಾಡೋದು ಹೆಂಗೆ, ಯಾವ ರೀತಿ ಕೆಲಸ ಮಾಡಬೇಕು ಅಂದರೆ, ಇವತ್ತು ಇವಾಗ ಹೆಂಗಾಗಿದೆ ಅಂದರೆ, ಇಲ್ಲಿ ಪ್ರೈವೇಟು ಖಾಸಗಿ ವ್ಯಕ್ತಿಗಳನ್ನು ತಗೊಂತಾ ಇದ್ದಾರೆ ಅವರು. ಮತ್ತು ಎರಡು ರೀತಿ ಇಲ್ಲಿದೆ, ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ತಗೊಂತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ದಂಡ ಇಲ್ಲ, ಏನಿಲ್ಲ ಅವ್ರಿಗೆ. ಅವ್ರು ಹೆಂಗೆ ಬೇಕಂಗೆ, ಯಾಕಂದರೆ ಅವ್ರಿಗೆ ಏನಾದ್ರು ದಂಡ ಹಾಕಿದ್ರೆ ಅಲ್ಲೇ ಬಿಟ್ಬಿಟ್ಟು ಹೋಗ್ತಾರೆ, ಬಸ್ನೇ ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ತಾರೆ. ಅದಕ್ಕೋಸ್ಕರನೇ ಆ ಕಾಂಟ್ಯಾಕ್ಟ್ ಬೇಸಿಂದ ತಗೊಂಡಿರ್ತಕ್ಕಂಥ ಚಾಲಕರಿಗೆ ಯಾವುದೇ ರೀತಿ ದಂಡ ಇಲ್ಲ. ಇವತ್ತು ಇವ್ರಿಗೆ ಏನು ಪರ್ಮನೆಂಟ್ ಆಗಿರ್ತಲ್ಲ ಇವ್ರಿಗೆ ಮಾತ್ರ ಹೆಂಗೆ ಬೇಕು ಹಂಗೆ ದಂಡ ಹಾಕ್ತಾ ಇದ್ದಾರೆ. ಅಂದರೆ ಚಾಲಕರಿಗೋಸ್ಕರ ಇವತ್ತೆಲ್ಲರೂ ಪ್ರತಿಯೊಬ್ಬರು ನಾಗರಿಕರು, ಊರುಗಳು, ಪ್ರಯಾಣಿಕರು ಎಲ್ಲ ಊರಿಗೂ ಆರಾಮಾಗಿ ಸೌಖ್ಯವಾಗಿ ತಲುಪ್ತಾ ಇದ್ದೀರಾ. ಆದರೆ ಇವತ್ತು ನಮ್ಮ ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ, ಸಪೋರ್ಟ್ ಮಾಡೋರು ಒಬ್ಬರು ಇಲ್ಲ. ಇವತ್ತು ಅವರ ಸಮಸ್ಯೆಗಳನ್ನು ಬಗೆಹರಿಸೋರು ಇವತ್ತು ಯಾರೂ ಇಲ್ಲ. ಮುಖ್ಯಮಂತ್ರಿಗಳು ಕೈಲಿ ಆಗ್ತಾ ಇಲ್ಲ, ಉಪಮುಖ್ಯಮಂತ್ರಿಗೂ ಕೈ ಆಗ್ತಾ ಇಲ್ಲ. ಆಮೇಲೆ ಸಾರಿಗೆ ಸಚಿವರಂತೂ ಇವು ಏನು ಸಮಸ್ಯೆನೇ ಇವತ್ತು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಆಮೇಲೆ ಅವ್ರಿಗೆ ಯೂನಿಫಾರ್ಮ್ಗಳಿಗೆ ದುಡ್ಡು ಕೊಡ್ತಾರಂತೆ, 350 ರೂಪಾಯಿ. ಯಾವ ಯೂನಿಫಾರ್ಮ್ ಬರ್ತವೆ ಆ ಹೊಲ್ಸ್ಗಳಕ್ಕೆ 350 ರೂಪಾಯಿ ಅಂತೆ. ಆಮೇಲೆ ಎದೆ ಮೇಲೆ ಬ್ಯಾಡ್ಜ್ಗೂ ಅವರೇ ದುಡ್ಡು ಕೊಡ್ಬೇಕಂತೆ, 350 ರೂಪಾಯಿ ಶೂ ಅಂತೆ. ಈ ಒಂದು 1000 ರೂಪಾಯಿದಲ್ಲಿ ಇಷ್ಟೆಲ್ಲ ತಗೊಳಕ್ಕಾಗುತ್ತಾ ಇವ್ರು ಡ್ರೈವರ್ಗಳು? 1000 ರೂಪಾಯಿ ಕೊಟ್ಟು ಇಷ್ಟು ತಗೊಳಕ್ಕಾಗುತ್ತಾ? ಹೊಲಿಯಕ್ಕೆ ಇವತ್ತು 1000 ರೂಪಾಯಿ ಇದೆ. ಬಟ್ಟೆ 300 ರೂಪಾಯಿ ಎಂಥ ಬಟ್ಟೆ ಬರ್ತವೆ, 300 ರೂಪಾಯಿ ಎಂಥ ಶೂ ಬರ್ತವೆ. ಇಷ್ಟೆಲ್ಲ ಕಷ್ಟ ಇದೆ. ಆದರೂ ಕೂಡ ಇವತ್ತು ನಮ್ಮ ಚಾಲಕರು ಮತ್ತು ನಿರ್ವಾಹಕರು ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಅದ್ಭುತವಾದ 24 ಗಂಟೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ದಿನ ಪ್ರತಿದಿನ ಕೋಟ್ಯಾಂತರ ಜನ ಪ್ರಯಾಣಿಕರನ್ನ ತಮ್ಮ ತಮ್ಮ ಊರಿಗೆ ತಲುಪಿಸ್ತಾ ಇದ್ದಾರೆ, ಕರ್ಕೊಂಬರ್ತಾ ಇದ್ದಾರೆ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಯಾವುದು ಬೇಜಾರಿಲ್ಲದೆ ದಿನ ಸಾವಿರಾರು ಜೊತೆ ಒಡನಾಟ ಮಾಡ್ಕೊಂಡು ಈ ಥರ ಅವರು ಕೆಲಸವನ್ನು ಅದ್ಭುತವಾಗಿ ನಿರ್ವಹಿಸ್ತಾ ಇದ್ದಾರೆ. ಆದರೆ ಆ ಕೆಲಸಕ್ಕೆ ತಕ್ಕನಂಗೆ ಇವ್ರಿಗೆ ವೇತನ ಇಲ್ಲ. ಆ 38 ತಿಂಗಳ ಮತ್ತು ಹಿಂಬಡ್ತಿನ ಕೊಡೋಕ್ಕೂ ಆಗ್ತಾ ಇಲ್ಲ ಇವ್ರ ಕೈಲಿ. ಯಾಕೆ ಇಷ್ಟೊಂದು ತಡಾಯಿಸ್ತಾ ಇದ್ದಾರೆ? KSRTC ಮತ್ತು ಸಾರಿಗೆ ಇಲಾಖೆ ಭಾಳ ಅದ್ಭುತವಾದ ಲಾಭದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾಕೆ ನೀವು ಅವ್ರಿಗೆ ಹಿಂಬಡ್ತಿ ಕೊಡೋಕ್ಕಾಗ್ತಾ ಇಲ್ಲ? ಯಾಕೆ ಕೊಡೋಕ್ಕಾಗ್ತಾ ಇಲ್ಲ? 38 ತಿಂಗಳೇ ಕೊಟ್ಟಿಲ್ಲ. ಆಮೇಲೆ ಏನಾದರೂ ಒಂದು ತಪ್ಪು ಮಾಡಿದ್ರೆ, ಏನಾದರೂ ಒಂದು ಸಣ್ಣ ತಪ್ಪು ಮಾಡಿದರೆ ಅವನಿಗೆ ಏನು ವರ್ಷ ವರ್ಷ ಇಂಕ್ರಿಮೆಂಟ್ ಜಾಸ್ತಿ ಇರ್ತದಲ್ವಾ, ಅದನ್ನು 5 ವರ್ಷ ಮುಂದಕ್ಕೆ ಹಾಕ್ತಾರಂತೆ. ಈ ವರ್ಷ ಒಂದು ಯಾವುದೋ ಒಂದು ತಪ್ಪು ಮಾಡಿದ್ನಪ್ಪ, ಇಲ್ಲಿ ಯಾವುದೋ ಒಂದು ಕೇಸ್ ಆಯಿತು, ಟಿಕೆಟಲ್ಲೋ ಇನ್ನು ಯಾವುದೋ ಒಂದು ಕೇಸ್ ಆಯಿತು, ಅದಕ್ಕೆ ಮತ್ತೆ 2 ವರ್ಷ ಇಲ್ಲ 3 ವರ್ಷ ಈ ಥರ ಮುಂದಕ್ಕೆ ಹಾಕ್ತಾರಂತೆ. ಅದನ್ನು ಇಂಕ್ರಿಮೆಂಟ್ ಮಾಡೋದನ್ನ ಇಂಕ್ರಿಮೆಂಟ್ ಮಾಡಲ್ವಂತೆ, ಸ್ಟಾಪ್ ಮಾಡ್ತಾರಂತೆ. ಇಷ್ಟೊಂದು ಇತ್ತೀಚಿನ ದಿನಗಳಲ್ಲಿ ಮತ್ತು ಚಾಲಕರಿಗೆ ನಿರ್ವಾಹಕರಿಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಈ ಚೆಕಿಂಗ್ ಮಾಡೋರಾಗಿರ್ಬೋದು, ಇನ್ನು ಕೆಲವರು TCಗಳಾಗಿರ್ಬೋದು. ನೋಡಿ ಇವ್ರಿಗೆ ಎಷ್ಟು ಹಿಂಸೆ ಅಂದರೆ, ಬಸ್ಸು ಡಿಪೋ ಒಳಗಡೆ ಹೋಗ್ಬೇಕಾದ್ರೆ ಅಲ್ಲಿ 5 ರೂಪಾಯಿ ಕೊಡಬೇಕು. ಆಮೇಲೆ ಅಲ್ಲಿ ಡೀಸೆಲ್ ಹಾಕಬೇಕಾದ್ರೆ 5 ರೂಪಾಯಿ ಕೊಡಬೇಕು. ಆ ಮಿಷಿನ್ ತಗೊಂತಾನಲ್ಲ, ಮಿಷಿನ್ನು ಆ ಟಿಕೆಟ್ ಹರಿಯೋದು, ಆ ಮಿಷಿನ್ಗೂ ಕೂಡ 10 ರೂಪಾಯಿ ಕೊಡಬೇಕು. ಇಲ್ಲಾಂದರೆ ಅವ್ನು ಕೊಡಲಿಲ್ಲ ಅಂದರೆ ಯಾವುದೋ ಕಿತ್ತೋಗಿರೋ ಮಿಷಿನ್ ಕೊಡ್ತಾನೆ. ಆ ಮಿಷಿನ್ ಕೆಳಗಡೆ ಮೇಲ್ಗಡೆ ಕುಟ್ಟಿ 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 ಅವ್ನು ಕುಟ್ಟ ಒಟ್ಟೊತ್ತಿಗೆ ಅಲ್ಲ ಮುಂದೆ ನಾಲ್ಕೈದು ಸ್ಟಾಪ್ಗೆ ಹೋಗಿರುತ್ತೆ, ಟಿಕೆಟ್ ಕೊಟ್ಟಿರಲ್ಲ. ಅಷ್ಟೊತ್ತಿಗೆ ಇನ್ಯಾವನೋ ಚೆಕ್ಕಿಂಗರ್ ಬರ್ತಾನೆ, ಯಾಕೆ ಟಿಕೆಟ್ ಕೊಟ್ಟಲ್ಲ ಅಂತಾನೆ, ಮಿಷಿನ್ ಸರಿ ಇಲ್ಲ ಅಂತ ಹೇಳ್ತಾನೆ. ಆದರೆ ಮಿಷಿನ್ ನಿನ್ನ ಜವಾಬ್ದಾರಿ, ನೀನು ಯಾಕೆ ಚೆನ್ನಾಗಿರೋ ತಂದಂತಂದು ಹೇಳ್ಬಿಟ್ಟು ಈ ಥರ ಕಿತ್ತಾಡ್ಕೊಂಡು ಈ ಥರನೂ ಇವತ್ತು ಕಿತ್ತಾಡ್ತಾ ಇದ್ದಾರೆ. ಅಂದರೆ ಡ್ರೈವರು, ಕಂಡಕ್ಟ್ರು, ಬಸ್ಸು ಅವ್ರ ಸ್ವಂತ ಬಸ್ಸೇ, ಅವ್ರ ಅಪ್ಪನ ಬಸ್ ಥರನೇ ಇವರು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರಿ ಬಸ್ ಅಲ್ಲದು, ಏನೋ ಅವ್ರದೇ ಬಸ್ಸು ಅನ್ನೋ ಥರ. ಇವತ್ತು ಡೀಸೆಲ್ ಹಾಕ್ಸ್ಕೊಳಕ್ಕೆ ಹೋದ್ರು 5 ರೂಪಾಯಿ, ಹೊರಗಡೆ ಬರ್ಬೇಕಾದ್ರೆ 5 ರೂಪಾಯಿ, ಅಲ್ಲಿ ರಜಾ ಬೇಕಂದರೆ ಅವ್ನಿಗೊಂದು 200-300 ರೂಪಾಯಿ ಕೊಡಬೇಕು ಡಿಪೋ ಮ್ಯಾನೇಜರ್ಗೆ. 200-300 ರೂಪಾಯಿ ಕೊಟ್ಟರೆ ರಜಾ, ಇಲ್ಲಾಂದ್ರೆ ರಜಾನೂ ಇಲ್ಲ, ಕ್ಯಾನ್ಸಲ್. ಮತ್ತು ವಾರಕ್ಕೊಂದಿನ ರಜೆ ಇತ್ತು, ಅದನ್ನೂ ಕ್ಯಾನ್ಸಲ್ ಮಾಡಾರ. ಇವಾಗ ಎಲ್ಲ ಬೇಕಾ ಹೆಂಗೆ ಅವ್ರು ನಡ್ಸ್ಕೊಂತ ಇದ್ರಂದು ಇವಾಗ ಹಿಂಸೆ, ಒಂಥರ ಜೈಲಲ್ಲಿರೋ ಕೈದಿಗಳನ್ನು ಆ ಥರ ನಡ್ಸ್ಕೊಂತ ಇಲ್ಲ, ಆ ಥರ ಇವತ್ತು ನಮ್ಮ ಚಾಲಕರು ನಿರ್ವಾಹಕರಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಇದು ಸುಳ್ಳಲ್ಲ ಹೇಳ್ತಿರೋದು. ಕೆಲವರು ಚಾಲಕರು ಮತ್ತು ನಿರ್ವಾಹಕರು ಫೋನ್ ಮಾಡಿ ಹೇಳಿದ್ದಾರೆ, ಕೆಲವರು ನನ್ನ ಸ್ನೇಹಿತರು ಕೂಡ ಇದ್ದಾರೆ. ಇಷ್ಟೆಲ್ಲ ಸಮಸ್ಯೆ ನಡೀತಾ ಇದೆ, ಯಾವನೂ ಮಾತಾಡ್ತಾ ಇಲ್ಲ, ನೀನಾರು ಮಾತಾಡು ಅಂತಂದೇಳಿ ಅವಾಗವಾಗ ಹೇಳ್ತಾ ಇರ್ತಾರೆ. ಅದರಿಂದ ಅವ್ರ ಬಗ್ಗೆ ಮಾತಾಡಿದ್ರೆ ನನಗೇನು ಕೋಟಿಗಟ್ಟಲೆ ದುಡ್ಡು ಬರಲ್ಲ. ನಾನು ಒಬ್ಬ ಚಾಲಕನಾಗಿ ಚಾಲಕರಿಗೆ ಸಪೋರ್ಟ್ ಮಾಡಲೇಬೇಕಾಗಿದೆ ಇವತ್ತು. ಬರೀ ಇದು ಒಂದೆಲ್ಲ ಸಮಸ್ಯೆಗಳು, ಬೇಕಾದಷ್ಟು ಸಮಸ್ಯೆಗಳಿವೆ. ದಯವಿಟ್ಟು ಯಾರಾದ್ರೂ ನೀವು ಇವತ್ತೇನು ಅಧಿವೇಶನ ನಡೀತಾ ಇದೆ ಮತ್ತು ನಡೆಸ್ತಾ ಇದ್ದೀರಾ, ಸರ್ಕಾರ ನಡೆಸ್ತಾ ಇದ್ದೀರಾ, ಬೇಕಾದಷ್ಟು ನಿಮಗೆ ಬೇಕಾದಾಗೆಲ್ಲ ಸಂಬಳ ಹೆಂಗೆ ಬೇಕಂಗೆ ಏರಿಸ್ಕೊತಾ ಇದ್ದೀರಾ. ಆದರೆ ಇವರು 24 ಗಂಟೆ ಕೆಲಸ ಮಾಡೋರು, ರಾತ್ರೆಲ್ಲ ಗಾಡಿ ಓಡಿಸ್ತಾರೆ, ಹಗಲೆಲ್ಲ ಗಾಡಿ ಓಡಿಸ್ತಾರೆ. ಇವ್ರಿಗೆಲ್ಲ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳಿ. ಯಾಕಂದರೆ ನೋಡ್ಕೊಳ್ಳಿಲ್ಲ ಅಂದ್ರೆ ನಿಮಗೆ ದೇವರನ್ನೇ ಒಳ್ಳೇದಾಗೋದಿಲ್ಲ. ಈ ಪ್ರಕೃತಿ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇವ್ರ ಸಮಸ್ಯೆಗಳನ್ನು ಬಗೆಹರಿಸಿ. ಯಾಕಂದ್ರೆ ಬಗೆಹರಿಸಲಿಲ್ಲ ಅಂದ್ರೂ ಕೂಡ ಕೆಲಸ ಮಾಡ್ತಾ ಇದಾರಂದ್ರೆ ಯಾಕಂದ್ರೆ ಅವರ ಕಷ್ಟ ಹಂಗಿದೆ, ಅವರ ಪರಿಸ್ಥಿತಿ ಹಂಗಿದೆ, ಅವರ ಜೀವನ ಹಂಗಿದೆ, ಕೆಲಸ ಮಾಡಲೇಬೇಕು. ಯಾಕಂದ್ರೆ ಇವತ್ತು ಕೆಲಸಗಳಿಲ್ಲ, ಇವತ್ತು ಕೆಲಸಗಳಿಲ್ಲ, ಸರಿಯಾಗಿ ಮಳೆ ಇಲ್ಲ, ಸರಿಯಾಗಿ ಬೆಳೆ, ಮಳೆ ಬಂದರೆ ಬೆಳೆ ಇಲ್ಲ, ಬೆಳೆ ಬಂದರೆ ಮಳೆ ಇಲ್ಲ, ಈ ಥರ ಆಗ್ತಾಯಿದೆ. ಅದರಿಂದ ಎಷ್ಟೋ ಜನಕ್ಕೆ ಹೊಲಗಳು ಇಲ್ಲ, ಅದರಿಂದ ಇವತ್ತು ಕೆಲಸಕ್ಕೆ ಸೇರ್ಕೊಂಡಾರೆ, ಕೆಲಸ ಜೀವನ ಮಾಡ್ತಾಯಿದ್ದಾರೆ. ಅದರಿಂದ ನೀವು ಚಾಲಕರಿಗೂ ಮತ್ತು ನಿರ್ವಾಹಕರಿಗೆ ಅನ್ಯಾಯ ಮಾಡಬೇಡಿ, ಮೋಸ ಮಾಡಬೇಡಿ. ಒಳ್ಳೆ ಅವರು ಬದುಕಲಿ, ಅವರು ಜೀವನ ಮಾಡಲಿ. ಏನು ನಿಮ್ಮ ಕೈಯಿಂದ ಯಾರು ನೀವು ಸಂಬಳ ಕೊಡೋದಿಲ್ಲ, ನಿಮ್ಮ ಮಂತ್ರಿಗಳು ಯಾರು ಕೂಡ ನಿಮ್ಮ ಕೈಯಿಂದ ಸಂಬಳ ಕೊಡೋದಿಲ್ಲ. ನಾವು ಕಟ್ಟಿರ್ತಕ್ಕಂಥ ತೆರಿಗೆಹಣ, ಆಮೇಲೆ ಪ್ರತಿದಿನ ಏನು ಬಸ್ ಚಾರ್ಜ್ ಏನು ವಸೂಲಿ ಇವತ್ತು ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಮಾಡಿದ್ದಾರೆ. ನಮಗೆ ಇವತ್ತು ಕುಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಆ ಮಟ್ಟಕ್ಕೆ ಬಸ್ಸಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಸಾರಿಗೆ ಮಂತ್ರಿಗಳೇ, ಇವರ ಸಮಸ್ಯೆಯನ್ನು ಬಗೆಹರಿಸಿ. ನಾನು ಇವ್ರ ಪರ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಅವರ ಸಮಸ್ಯೆಗಳು ತುಂಬ ಇದ್ದಾವೆ. ಇಲ್ಲಿ ಬಸ್ಸಲ್ಲಿ ಕೆಲವರು ಪುಟ್ಕೋಸಿ 1 ರೂಪಾಯಿ 2 ರೂಪಾಯಿಗೆಲ್ಲ ತುಂಬ ಗಲಾಟೆ ಮಾಡ್ತಾ ಇದ್ದಾರೆ. ಆದರೆ ಅವ್ರ ಸಮಸ್ಯೆ ಏನು ಅಂತ ಕೇಳಲ್ಲ. ಇವತ್ತು ಕೆಲವರು ಹೆಣ್ಮಕ್ಳು ಒಂದು ಸ್ಟಾಪ್ ತಗೊಂಡು ಮುಂದೆ ಎಲ್ಲ ಸ್ಟಾಪ್ ತಗೊಂಡು ಇಲ್ಲೇ ಇಳಿತಾರೆ. ಅದರಿಂದ ಅವ್ರಿಗೂ ಕೂಡ ಕಂಡಕ್ಟರ್ಗೆ ಸಮಸ್ಯೆ ಆಗ್ತಾ ಇದೆ. ಅವ್ರು ಇಳ್ಕೊಂಡು ಹೋಗ್ತಾರೆ, ಅಲ್ಲಿ ಯಾವನ ಚೆಕ್ಕಿಂಗ್ ಬಂದ್ಬಿಟ್ಟು ಇವ್ನಿಗೆ ಬೈತಾನೆ, ನೀನು ಯಾಕೆ ಅಲ್ಲಿ ಇಳಿಸಿದಂತ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.